ಮುತ್ತಪ್ಪಜನ ನಮಸ್ಕರಿಸುತ್ತಾ ಇವತ್ತ ಹಡಗಿನಾಳ ಮುತ್ತಪ್ಪ ಮಹಾಸ್ವಾಮಿಯ ಹಡಗಿನಾಳ ಕ್ರಾಸಲ್ಲಿ ನಿರ್ಮಿಸುವ ಮಹಾದ್ವಾರದ ಉದ್ಘಾಟನೆ ನಿಮಿತ್ತವಾಗಿ ಶ್ರೀ ಯಲ್ಲಪ್ಪ ಸ್ವಾಮಿಗಳು ಮತ್ತಿಲ್ಲಿ 150 ಗ್ರಾಮದ ಪಲ್ಲಕ್ಕಿಗಳು ಬರ್ತಾವು. ಅದಕ್ಕೆ ನಿಮ್ಮ ಜಮೀನನ್ನು ನೀವು ಕಬ್ಬು ಕಳಿಸಿ ರೂಟ್ರ್ ಹೊಡೆದ ನಮಗೆ ಜಾಗ ಕುಲ್ಲ ಮಾಡಿ ಕೊಡ್ಬೇಕಂತ ಹೇಳಿದರು. ಆ ಪ್ರಕಾರ ನಾವು ಹಚ್ಚಕಬ್ಬಣ ಇತ್ತು, ಅದನ್ನೆಲ್ಲ ಕಬ್ಬು ಕಡ್ದ ಫ್ಯಾಕ್ಟ್ರಿಗೆ ಕಳಿಸಿ ಅದನ್ನೆಲ್ಲ 2-3 ಸಲ ರೂಟ್ರ್ ಹೊಡೆದ ಈ ಜಾಗ ಎಲ್ಲ ಕುಲ್ಲ ಮಾಡಿ ದೇವರಿಗೆ ಬಂದು ಇಲ್ಲಿ ಎಲ್ಲ ತಮ್ಮ ಅದೇನಾಯ್ತು ಅವರು ತಮ್ಮ ಸಿದ್ಧಾಟಿಕೆ ಮಾಡೋ ಸಲುವಾಗಿ ಎಲ್ಲ ಬಿಟ್ಟು ಕೊಟ್ಟಿದ್ದು. ಅದೇ ಪ್ರಕಾರನ ಸಾವಿರಾರು ಜನ ಸುಮಂಗಲೆಯರು ಮತ್ತು 150ಕ್ಕಿಂತ ಹೆಚ್ಚು ಪಲ್ಲಕ್ಕಿಗಳು ಬಂದ ಇಲ್ಲಿ ಈ ಜಾಗದೊಳಗೆ ಒಂದು ಸುಮಾರು 2 ಎಕರೆದ ಜಾಗದೊಳಗೆ ಬಂದು ಇಲ್ಲಿ ಕೂತು ಇಲ್ಲೆಲ್ಲ ಪೂಜೆ ಪುನಸ್ಕಾರ ಮಾಡಿ ಸಿದ್ಧಾಟಿಕೆ ಮಾಡಿ ಇಲ್ಲಿ ಮಹಾದ್ವಾರದ ಉದ್ಘಾಟನೆ ಮಾಡಿದರು. ಅದು ನಮಗೇನು ಪವಾಡ ಅನಿಸುತ್ತೆ ಅಂದರೆ ಶ್ರೀ ಮುತ್ತಪ್ಪಜನ ಪವಾಡ. ಈ ಕಬ್ಬನ್ನು ನಾವು ಎಲ್ಲ ರೂಟ್ರ್ ಹೊಡೆದು ಎಲ್ಲ ಸಮ ಮಾಡಿ ಎಲ್ಲ ಮಾಡಿ ಕೊಟ್ಟು ಆದ ಮೇಲತ್ತರೂ ಸಹಿತ ಅದ 2-3 ಸಲ 3-4 ಸಲ ಅದೇನ ಮತ್ತು ಸಾವಿರಾರು ಲಕ್ಷಾಂತರ ಮಂದಿ ಇಲ್ಲಿ ಜನ ತುಳಿದಾಟಿಕೆ ಮಾಡಿದ್ರು ಸಹಿತ ಹೊಳ್ಳಿ ಕಬ್ಬ ಕೂಳೆ ಎದ್ದೈತೆ ಅಂದ್ರೆ ಇದು ಮುತ್ತಪ್ಪಜನ ಪವಾಡನ. ಇಲ್ಲಿ ಮುತ್ತೇಶ್ವರ ಸ್ವಾಮೀಜಿ ಮೊದಲ ಇರೋದ್ರಿಂದನ ಪುಣ್ಯ ಭೂಮಿಯಾಗಿತ್ತು. ಅವರು ಮುತ್ತಪ್ಪಜನ ಮಹಾದ್ವಾರದ ನಿಮಿತ್ತವಾಗಿ ಮುತ್ತಪ್ಪಜ ಈ ನಾಡಿನ ಎಲ್ಲ ದೇವತೆಗಳನ್ನು ಕರೆಸಿ ಇಲ್ಲಿ ಈ ನಾಡನ್ನು ಈ ಭೂಮಿನ ಪುಣ್ಯ ಭೂಮಿಯನ್ನಾಗಿ ಮಾಡಿದ್ರು. ಅದಷ್ಟಲ್ಲ, ಮುತ್ತಪ್ಪಜನ ಶಕ್ತಿ ಭಾಳ ಐತಿ. ಈಗ ನೋಡ್ರಿ, ಪ್ರತಿಯೊಂದು ಬೇಕಾದ್ರೆ ಪ್ರತಿಯೊಂದು ಸಾಲು ನೀವು ನೋಡ್ರಿ, ಎಲ್ಲ ಒಂದು ಹುಸಿ ಹೋಗದೆ ಎಲ್ಲ ನಾಟೈತಿ. ಇದಕ್ಕೆ ನಾವು ಅಷ್ಟೇ ಅಲ್ಲ, ಇಡೀ ಗ್ರಾಮ ಈ ನಾಡಿನ ಜನರನ್ನ ಮುತ್ತಪ್ಪಜನ ಶಕ್ತಿ ನೋಡ್ರಿ. ವಕೀಲರು ಎಲ್ಲ ಭಕ್ತಿಯಿಂದ ಅವ್ರು ಕೊಟ್ಟಿದ್ರು. ಅದಕ್ಕೆ ಭಕ್ತನ ನುಕ್ಸಾನ ಮಾಡೋದು ಬೇಡ ಅಂಥೇಳಿ ಸ್ವತಃ ದೇವ್ರನ್ನ ಇದನ್ನೆಲ್ಲ ಇದು ನೋಡಿ ಅವ್ರ ಪವಾಡದಿಂದ ಹೆಂಗೆ ನಾಟಿಗೆ ಅದೈತೆ ನೋಡ್ರಿ. ಹಚ್ಚಕಬ್ಬಣಕ್ಕಿಂತನೂ ಹೆಚ್ಚಿನ ಪವರ್ ನಾಟಿಗೆ ಅದೈತಿ, ಅಗದಿ ಡಾಕ್ಟ್ರ್ ಹಂಗೆ ಐತಿ. ಅದಕ್ಕೆ ನಾವು ಯಾವಾಗಲೂ ಈ ಮುತ್ತಪ್ಪಜನ ಈ ನಾಡಿನ ಪುಣ್ಯ ಪುರುಷ ಅಂದ್ರೆ ಮುತ್ತಪ್ಪಜ, ಈ ನಾಡಿನ ಅಧಿದೇವತೆ ಅಂದ್ರೆ ಮುತ್ತಪ್ಪಜ. ಮುತ್ತಪ್ಪಜನ ಪವಾಡ ಭಾಳ ಐತಿ. ಇದನ್ನ ನೆಗಲ ಹೊಡೆಸ್ಬೇಕು, ಇದನ್ನ ಕಬ್ಬನ್ನ ಕೀಳಿಸಿ ಬಿಡ್ಬೇಕು, ಬೇರೆ ಕಬ್ಬು ಹಚ್ಚಬೇಕಂತೇಳಿ ತಯಾರಿ ನಡೆಸಿದ್ದು, ನೆಗಲಾನು ತಯಾರು ಮಾಡಿದ್ದು. ಆದ್ರೆ ಈ ನಾಟಿಗಳು ಹೇಳೋದ್ರಿಂದ ನೋಡೋಣ್ರಿ ಅಜ್ಜಂದು ಏನೋ ಆಶೀರ್ವಾದ ಕಾಣ್ತತಿ ಬೇಡ ಅಂತೇಳಿ ಒಂದು 4 ದಿನ ತಡೆದು ಎಲ್ಲ ನಾಟಿಗೆ ಬಡ ಬಡ ಎದ್ದು ಬಿಡ್ತು. ಅದಕ್ಕೆ ನಾವು ನೇಗಲ ಹೊಡಿದು ಅದನ್ನೆಲ್ಲ ಬಿಟ್ಟು ಕೆರಿಂದ ಇದಕ್ಕೆ ನೀರು ಹಾಸಿ ಇದನ್ನು ನಾವು ರಿಪೇರಿ ಮಾಡೋದ್ರಿಂದ ಎಲ್ಲ ನಾಟಿಗೆ ಅಗದಿ ಸಮೃದ್ಧವಾಗಿದ್ದೈತಿ. ಅದಕ್ಕೆ ಇದು ಮುತ್ತಪ್ಪಜನ ಪವಾಡ, ಮುತ್ತಪ್ಪಜನ ಶಕ್ತಿ, ಮುತ್ತಪ್ಪಜನ ಕೃಪಾಶೀರ್ವಾದ. ನಾವೇನು ನಮಗೆ ಮನುಷ್ಯ ಕಿಂಚಿತ್ತು ಏನೋ ಭಾವನೆ ಇದಿರಲಿಲ್ಲ. ನಾವು ಹೆಂಗಪ್ಪ ಕೋಳಿ ಹಚಕಬತ್ತಿ ಏನು ನಿಗಲ ಹೊಡೆದು ರೂಟ ಹೊಡೆದು ಎಲ್ಲ ಮಾಡಿ ಸುದ್ದಿ ಮಾಡಿ ಕೊಡಬೇಕು ಅಂದ್ರೆ ನುಕ್ಸಾನ ಆಕತಿ ಅನ್ನುವಂಥ ಭಾವನೆ ನಮ್ಮಲ್ಲಿ ಬರಲಿಲ್ಲ. ದೇವ್ರ ಉದ್ಘಾಟನೆ ಸಲುವಾಗಿ ದೇವ್ರುಗಳು ಬರ್ತಾವಪ್ಪ ಅಂದ್ರೆ ನಮ್ಮ ಜಾಗದಾಗ ಬರಲಿ ಅಂತೇಳಿ ನಾವು ಭಕ್ತಿಯಿಂದನೇ ಕೊಟ್ಟಿದ್ದು. ಆ ನಮ್ಮ ಭಕ್ತಿಗೆ ಮೆಚ್ಚಿ ದೇವರು ಹೊಳ್ಳಿ ನಮಗೆ ಈ ಕಬ್ಬನ್ನೆಲ್ಲಾನು ಮಾಡಿ ನಿಮ್ಮ ಮಗನ ನಿನಗೇನು
ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಈ ಮುತ್ತೇಶ್ವರನ ಭಂಡಾರದ ಶಕ್ತಿ ರೀ.
ಮುತ್ಯಪ್ಪಜನ ಭಂಡಾರ ಶಕ್ತಿ, ಮುತ್ಯಪ್ಪಜನ ಶಕ್ತಿ, ಒಟ್ಟ ಅವನ ಶಕ್ತಿ, ಅವನ ಪವಾಡ ಸಾಧಾರಣ ಎಲ್ಲ ಹೇಳಕ್ಕೆ ಬಾಯಲ್ಲಿ ಹೇಳಕ್ಕೆ ಸಾಧ್ಯ ಇಲ್ಲ. ಅಂಥ ಶಕ್ತಿ ಮುತ್ತಪ್ಪಜನ ತಕೈತಿ. ನಡೆದವ್ರು ನೆನೆದವ್ರು ಮಣದಂಗ ಅನ್ನಂಗೆ ಮುತ್ತಪ್ಪಜ ಅಂದ್ರೆ ನಮ್ಮ ಸಾಕ್ಷಾತ್ ನಮ್ಮ ಈಗಿನ ಕಲಿಯುಗದ ದೇವರು. ಅವರಿಗೆ ನಾವು ಎಷ್ಟು ಭಕ್ತಿ ನಮನಗಳು ಸಲ್ಲಿಸ್ರೂ ಕಡಿಮೆ. ಅದಕ್ಕೆ ಮುತ್ತಪ್ಪಜನ ಕೃಪಾಶೀರ್ವಾದ ನಮ್ಮ ಕಷ್ಟ ಅಲ್ಲ, ಈ ನಮ್ಮೆಲ್ಲ ನಾಡಿನ ಜನರಿಗೆ ಆಗಲಿ. ಯಾರಿಗಾರ ಕಷ್ಟ ಕಾರ್ಪಣ್ಯ.